ಕನ್ನಡ ವಿಷಯದ ಉಪನ್ಯಾಸ ಮಾಲಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು ಪ್ರಬಂಧದ ವಿಷಯವಾಗಿ ಆಹಾರ ಕಲಬೆರಕೆ ವಿಷಯವನ್ನು ಕುರಿತು ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಈಗಿನ ಜನಸಂಖ್ಯಾ ಸ್ಫೋಟವನ್ನು ನೋಡಿದರೆ ಇಪ್ಪತ್ತೊಂದನೇ ಶತಮಾನದ ದಿವಸಗಳು ಭಯವನ್ನುಂಟು ಮಾಡುತ್ತಿವೆ. ಮಾನವನ ಅತಿ ಆಸೆ ಆಹಾರ ಕಲಬೆರಕೆಗೆ ಪ್ರೋತ್ಸಾಹ ನೀಡುತ್ತದೆ. ಆರೋಗ್ಯವಾದ ಮತ್ತು ಬಲವಾದ ರಾಷ್ಟ್ರಗಳನ್ನು ಕಟ್ಟಬೇಕಾದರೆ ಆಹಾರ ಕಲಬೆರಕೆಯನ್ನು ತಡೆಯಲೇಬೇಕು. ಆಹಾರ ಕಲಬೆರಕೆಯಾಗುವಂಥ ವಸ್ತುಗಳಲ್ಲಿ ವೈವಿಧ್ಯತೆ ಇದೆ. ಹಾಗೆಯೇ ಆಹಾರ ಕಲಬೆರಕೆಗೆ ಹತ್ತು ಹಲವಾರು ಕಾರಣಗಳಿವೆ. ಆಹಾರ ಕಲಬೆರಕೆಯು ವ್ಯಾಪಾರಿಯ ಜಾಣ್ಮೆಯ, ಗ್ರಾಹಕನ ಅಜ್ಞಾನ ಮತ್ತು ಇತಿಮಿತಿಯನ್ನು ಅವಲಂಬಿಸಿದೆ. ನಾಗರಿಕತೆಯ ಜೊತೆಗೆ ಆಹಾರ ಕಲಬೆರಕೆಯು ಪ್ರಾರಂಭವಾಯಿತು. ನಾವು ಸೇವಿಸುವ ಆಹಾರ ಪದಾರ್ಥಗಳಲ್ಲಿ ಶೇಕಡ ಮೂವತ್ತೆಂಟರಷ್ಟು ಕಲಬೆರಕೆಯಾಗಿರುತ್ತದೆ ಎಂದು ಮುಂಬೈನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಳಕೆದಾರರ ಮಾರ್ಗದರ್ಶಿ ಸಂಘವು ಏರ್ಪಡಿಸಿದ ಪ್ರದರ್ಶನದಲ್ಲಿ ವರದಿಯಾಗಿತ್ತು. ಧಾರವಾಡದಲ್ಲಿ ನಡೆದ ಮಕ್ಕಳ ವಿಜ್ಞಾನ ಸಮಾವೇಶ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಾಯಚೂರಿನ ಒಬ್ಬ ವಿದ್ಯಾರ್ಥಿ ತನ್ನ ಪ್ರಬಂಧ ಮಂಡಿಸಿ ತಾನು ಸಮೀಕ್ಷೆ ಮಾಡಿದ ಅಂಗಡಿಗಳ ಪೈಕಿ ಶೇಕಡ ತೊಂಬತ್ತರಷ್ಟು ಅಂಗಡಿಗಳಲ್ಲಿಯ ಸಾಮಾನು ಕಲಬೆರಕೆಯಾಗಿದ್ದವು ಎಂದು ಹೇಳಿದ. ಸಾವಿರದ ಒಂಬೈನೂರ ಐವತ್ನಾಲ್ಕರವರೆಗೆ, ಅಂದರೆ Prevention of Food Adulteration Act P F A ಜಾರಿಗೆ ಬರುವವರೆಗೆ ಹೇಳಿದ ವಿವಿಧ ರಾಜ್ಯಗಳು ತಮ್ಮ ಮಟ್ಟದಲ್ಲಿ ಪ್ರತ್ಯೇಕ ಕಲಬೆರಕೆ ಕಾಯ್ದೆಗಳನ್ನು ಜಾರಿಗೆ ತಂದಿದ್ದವು. ಆದರೆ ಅವು ಅಷ್ಟು ಸಮರ್ಪಕವಾಗಿರಲಿಲ್ಲ. ಕೇಂದ್ರ ಸರ್ಕಾರವು ಆಹಾರ ಕಲಬೆರಕೆ ನಿಯಮಗಳಿಗೆ ಜೂನ್ ಒಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮತ್ತೆ ತಿದ್ದುಪಡಿ ಮಾಡಿತು. ಅದರ ಉದ್ದೇಶ ಮುಖ್ಯವಾಗಿ ಸಾರ್ವಜನಿಕರನ್ನು ಹಾನಿಕಾರಕ ಆಹಾರ ಪದಾರ್ಥಗಳಿಂದ ರಕ್ಷಿಸುವುದು. ಹಾನಿಕಾರಕವಲ್ಲದಿದ್ದರೂ ಗುಣಮಟ್ಟದಲ್ಲಿ ನ್ಯೂನತೆಯಿಂದ ಕೂಡಿದ ಆಹಾರ ಪದಾರ್ಥಗಳ ಉತ್ಪಾದನೆಯನ್ನು ನಿವಾರಿಸುವುದು. ಬಳಕೆದಾರನ ಹಣ ವ್ಯರ್ಥವಾಗದಂತೆ ಇಂತಹ ಮೋಸ ವಂಚನೆಗಳನ್ನು ತಡೆಯುವುದೇ ಆಗಿದೆ. ವಿಜ್ಞಾನ ಹಾಗೂ ತಂತ್ರಜ್ಞಾನದ ಬೆಳವಣಿಗೆ, ದೂರಸಂಪರ್ಕ ಮತ್ತು ಸಾರಿಗೆ ವ್ಯವಸ್ಥೆಗಳು ಕಲಬೆರಕೆದಾರನ ಸಾಮರ್ಥ್ಯವನ್ನು ಹೆಚ್ಚಿಸಿವೆ. ಅದೇ ಪ್ರಮಾಣದಲ್ಲಿ ಗ್ರಾಹಕನ ಪರೀಕ್ಷಾ ಸಾಮರ್ಥ್ಯ ಹೆಚ್ಚಿಲ್ಲ.
ಯಾವ ಪದಾರ್ಥಗಳಿಗೆ ಏನನ್ನು ಕಲಬೆರಕೆ ಮಾಡುತ್ತಾರೆ ಎಂಬುದು ವ್ಯಾಪಾರಿಗಳ ಕಲ್ಪನಾಶಕ್ತಿ ಹಾಗೂ ಕಚ್ಚಾ ಮಾಲುಗಳ ಲಭ್ಯತೆಯನ್ನು ಅವಲಂಬಿಸಿದೆ. ಆಕರ್ಷಕ ಪ್ಯಾಕಿಂಗ್ ಮೋಸಕ್ಕೆ ಮೆರುಗು ನೀಡಿದೆ. ಕಲಬೆರಕೆ ಆಹಾರವನ್ನು ಸೇವಿಸುವುದರಿಂದ ಜನರ ಆರೋಗ್ಯ ಹಾಳಾಗುತ್ತದೆ ಹಾಗೂ ಅನೇಕ ಸಲ ಸಾವು ನೋವುಗಳು ಸಂಭವಿಸುತ್ತವೆ. ಕೆಲವೇ ಲಾಭಕೋರರ ದುರಾಸೆಯಿಂದಾಗಿ ಜನರ ಆರೋಗ್ಯ ಹಾಗೂ ಜೀವಕ್ಕೆ ಕುತ್ತು ಬಂದಿದೆ. ಆಹಾರ ಕಲಬೆರಕೆಯನ್ನು ತಡೆಯುವುದರಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸಬಲ್ಲವನೆಂದರೆ ಬಳಕೆದಾರ. ಕಲಬೆರಕೆಯಿಂದಾಗುವ ದುಷ್ಪರಿಣಾಮಗಳನ್ನು ತಿಳಿದುಕೊಳ್ಳುವುದಲ್ಲದೆ ಯಾವ ಯಾವ ಆಹಾರ ಪದಾರ್ಥಗಳಲ್ಲಿ ಏನನ್ನು ಬೆರೆಸುತ್ತಾರೆ ಮತ್ತು ಕಲಬೆರಕೆಯನ್ನು ಹೇಗೆ ಕಂಡುಹಿಡಿಯಬಹುದು ಎಂಬುದನ್ನು ಬಳಕೆದಾರ ತಿಳಿದುಕೊಳ್ಳುವುದು ಅವಶ್ಯಕ. ಯಾವುದೇ ಒಂದು ಆಹಾರ ಪದಾರ್ಥ ಅಗ್ಗದಲ್ಲಿ ದೊರೆಯುತ್ತಿದ್ದರೆ ಹೆಚ್ಚು ಹೆಚ್ಚು ಜನ ಅದನ್ನೇ ಖರೀದಿಸಲು ಇಷ್ಟಪಡುತ್ತಾರೆ. ಈ ಅಗ್ಗದ ಪದಾರ್ಥಗಳಲ್ಲಿ ಕಲಬೆರಕೆ ಇದೆ ಎಂದು ಅನೇಕ ಜನರಿಗೆ ತಿಳಿದಿರುವುದಿಲ್ಲ. ಕೆಲವರಿಗೆ ತಿಳಿದಿದ್ದರೂ ಕೂಡ ಅವರು ಆರ್ಥಿಕ ಪರಿಸ್ಥಿತಿ ಅದೇ ವಸ್ತುವನ್ನು ಖರೀದಿಸುವಂತೆ ಹಾಗೆ ಮಾಡುತ್ತದೆ. ನೀರು ಬೆರೆಸಿದ ಹಾಲನ್ನು ಅಗ್ಗವೆಂದು ಕೊಂಡುಕೊಳ್ಳುವುದು. ಆಹಾರ ಪದಾರ್ಥಗಳಲ್ಲಿ ಕಲಬೆರಕೆಯಾಗಿದ್ದರೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ, ನಗರಸಭೆಯ ಅಧಿಕಾರಿಗಳಿಗೆ, ಕುಟುಂಬ ಕಲ್ಯಾಣ ಅಧಿಕಾರಿಗಳಿಗೆ, ಸಾರ್ವಜನಿಕ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ತಕ್ಷಣ ತಿಳಿಸಬೇಕು ಹಾಗೂ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಬೇಕು. ಆಹಾರ ಕಲಬೆರಕೆ ಮಾಡಿದ ವ್ಯಾಪಾರಸ್ಥರಿಗೆ ಕೊಡುವಂತಹ ಶಿಕ್ಷೆಗಳನ್ನು ಲಂಚ ಕೊಟ್ಟ ಅಧಿಕಾರಿಗಳಿಗೂ ಕೊಡಲೇಬೇಕು. ಸಾಸಿವೆ ಎಣ್ಣೆಯು ಅರ್ಜಿಮೋನ್ ಎಣ್ಣೆಯಿಂದ ಕಲಬೆರಕೆಯಾಗಿದ್ದು, ಅಂತಹ ಎಣ್ಣೆಯನ್ನು ಸೇವಿಸುವುದರಿಂದ ಎಪಿಡೆಮಿಕ್ ಡ್ರಾಪ್ಸಿ ಎಂಬ ಕಾಯಿಲೆ ಬರಬಹುದು. ಗೋಧಿ ಹಿಟ್ಟಿನಲ್ಲಿ ಟಾಪಿಯೋಕಾವನ್ನು ಸೇರಿಸುತ್ತಾರೆ. ಕಡಲೆಬೇಳೆ, ತೊಗರಿಬೇಳೆಗಳಲ್ಲಿ ಬಣ್ಣ ಹಾಕಿದ ಕೇಸರಿ ಬೇಳೆ ಬೆರೆಸುತ್ತಾರೆ. ಇದನ್ನು ಸೇವಿಸುವುದರಿಂದ ಲಾಥರಿಸಂ ಎಂಬ ಅಂಗವಿಕಲತೆ ಉಂಟಾಗುತ್ತದೆ. ಕಾಫಿ ಪುಡಿಯಲ್ಲಿ ಹುಣಸೆ ಬೀಜ, ಖರ್ಜೂರದ ಬೀಜದ ಪುಡಿ ಕಲಬೆರಕೆ ಮಾಡುವುದು ಕಂಡುಬಂದಿದೆ. ಟೀ ಪುಡಿಯಲ್ಲಿ ಇತರೆ ಗಿಡಗಳ ಸೊಪ್ಪು, ಕುದುರೆಲದ್ದಿ ಹುರಿದು ಬೆರೆಸುವುದು ಕಂಡುಬಂದಿದೆ. ಇಂಗಿನೊಂದಿಗೆ ಗಿಡದ ಅಂಟುಗಳು, ಅರಿಶಿಣ ಪುಡಿಗೆ ರೆಡ್ ಕ್ರೊಮೇಟ್ ಅಥವಾ ಕೋಲ್ಟಾರ್ ಬಣ್ಣಗಳನ್ನು ಬೆರೆಸುವುದು, ಪರಂಗಿ ಹಣ್ಣಿನ ಬೀಜಗಳನ್ನು ಕಪ್ಪು ಮೆಣಸಿಗೆ ಬೆರೆಸುವುದು ಕಲಬೆರಕೆ ವಿಧಾನಗಳಲ್ಲಿ ಒಂದಾಗಿದೆ. ಆದಷ್ಟು ಮಟ್ಟಿಗೆ ಸಿದ್ಧಪಡಿಸಿದ ಆಹಾರ ಪದಾರ್ಥಗಳ ಸೇವೆಯನ್ನು ಕಡಿಮೆ ಮಾಡುವಂತೆಯೂ ಹಾಗೂ ನಿಸರ್ಗದತ್ತ ಆಹಾರ ಪದಾರ್ಥಗಳನ್ನೇ ಉಪಯೋಗಿಸಬೇಕು.
ಗ್ರಾಹಕ ರಕ್ಷಣಾ ಕಾಯ್ದೆಯು ಜಿಲ್ಲಾ ವೇದಿಕೆ, ರಾಜ್ಯ ಆಯೋಗ ಮತ್ತು ರಾಷ್ಟ್ರೀಯ ಆಯೋಗಗಳ ಜಾಗರೂಕತೆಯಿಂದ, ಶ್ರದ್ಧೆಯಿಂದ ಕಲಬೆರಕೆಯನ್ನು ತೊಡೆಯಲು ಶ್ರಮಿಸಬೇಕು. ಇದಕ್ಕೆ ಸಾರ್ವಜನಿಕರ ಸಹಕಾರವೂ ಬೇಕು ಎಂಬುದನ್ನು ಆಹಾರ ಕಲಬೆರಕೆ ಎಂಬ ವಿಷಯವು ನಮಗೆ ತಿಳಿಸಿಕೊಡುತ್ತದೆ.